ಕೋಮುವಾದಿಗಳನ್ನು ಮತ್ತು ಮ ಮನುವಾದಿ ಜನರನ್ನು ದೂರ ಇಡಬೇಕಾಗಿದೆ. ತಮ್ಮ ಮಕ್ಕಳ ಕೈಯಾಗ ಪುಸ್ತಕ ಕೊಟ್ಟಾರ, ನಮ್ಮ ಯುವಕರ ಕೈಯಾಗ ಕಲ್ಲು ಬಡಗಿ ಕತ್ತಿ ಕೊಟ್ಟಾರ.
ನಮ್ಮ ಭಾಗದಲ್ಲಿ ಗಾಳಿಪಟ ಹಾರಿಸೋದು, ಕಾಂಗ್ರೆಸ್ನವ್ರು ಕಟ್ಟಿದಂಥ ಶಾಲೆಗಳಿಗೆ ಹೋಗಿ ಬಣ್ಣ ಹಚ್ಚೋದು, ಕಬಡ್ಡಿ ಆಡಿಸೋದು.
ಅಚ್ಚೇ ದಿನ ಲಾಯಂಗೆ ಅಂತ ಅಂತ ಹೇಳಿ ಇವತ್ತು ನಾವು ಬರೇ ದಿನ ಕಾಣ್ತಾ ಇದ್ವಿ, ಈಗೂ ಕಾಣ್ತಾ ಇದ್ವಿ.
ಸಂವಿಧಾನ ಬರೆಯೋದಂದರೆ ಸಾಮಾನ್ಯ ಅಲ್ಲ, ಭೀಮರಾವ್ ಅಂಬೇಡ್ಕರರಿಗೆ ಸಮನಾರಿಲ್ಲ, ಕಷ್ಟಪಟ್ಟು ಬರೆದಾರೋ ಭೀಮಾ ಭಾರತೀಯ ಸಂವಿಧಾನವನ್ನ, ಕಷ್ಟಪಟ್ಟು ಬರೆದಾರೋ ಭೀಮಾ ಭಾರತೀಯ ಸಂವಿಧಾನವನ್ನ. ಭಾರತ ರತ್ನ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು ನಮ್ಮ ದೇಶದಲ್ಲಿ ಯಾವುದೇ ಗುಡಿ ಗುಂಡಾರ ಕಟ್ಟಲಿಲ್ಲ. ಅವರು ಜಾಗೃತಿಯ ಗುಡಿಯನ್ನು ಕಟ್ಟಿದರು. ಪ್ರತಿಯೊಬ್ಬರಿಗೆ ಸಮಾನತೆಯ ಹಕ್ಕನ್ನು ಕೊಡುವುದರ ಮೂಲಕ ಸಮಾನತೆಯ ಗುಡಿಯನ್ನು ಕಟ್ಟಿದಂಥ ಮಹಾನ್ ಸಂತರವರು, ಕಲಿಯುಗದ ಸಂತರವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಒಂದು ಸಂವಿಧಾನದಡಿಯಲ್ಲಿ ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರು ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಏನು ಮಾಡುತ್ತೆ ಅನ್ನೋದು ಅವ್ರಿಗೆ ಸಂಪೂರ್ಣ ಗೊತ್ತೈತಿ. ಪ್ರಹ್ಲಾದ್ ಜೋಶಿ ಅವರ ಸಾಧನೆ ನಾಲ್ಕು ಅವಧಿಗೆ ಇವರ ಸಂಸತ್ ಸದಸ್ಯರ ಏನು ಮಾಡಿದ್ರಪ್ಪ ಅಂತಂದ್ರೆ, ನಮ್ಮ ಭಾಗದಲ್ಲಿ ಗಾಳಿಪಟ ಹಾರಿಸೋದು, ಕಾಂಗ್ರೆಸ್ನವ್ರು ಕಟ್ಟಿದಂಥ ಶಾಲೆಗಳಿಗೆ ಹೋಗಿ ಬಣ್ಣ ಹಚ್ಚೋದು, ಕಬಡ್ಡಿ ಆಡಿಸೋದು. ಅಯ್ಯೋ, ಇದು ಅಭಿವೃದ್ಧಿ ಕೆಲಸ ಅಲ್ಲ. ಅಭಿವೃದ್ಧಿ ಕೆಲಸ ಅಂತಂದ್ರೆ ಹಸಿದವರ ಹೊಟ್ಟೆಯನ್ನು ತುಂಬಿಸ್ಬೇಕು, ನೊಂದಿರವನ್ನು ನೊಂದಿದಂಥ ಜನರ ಕಣ್ಣೀರನ್ನು ಒರೆಸಬೇಕು, ಅಭಿವೃದ್ಧಿ ಮಾಡಬೇಕು. ಅದನ್ನು ಬಿಟ್ಟುಕೊಟ್ಟು ಇವರು ಜೋ ಜೋಶಿ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಕೇವಲ ಭಾವನಾತ್ಮಕ ವಿಚಾರಗಳಂತ ಜನರ ಕಿವಿಯಲ್ಲಿ ಬಿಟ್ಟು, ದ್ವೇಷ ಮನೋಭಾವವನ್ನು ಬಿಟ್ಟು, ಬರೀ ಅಶಾಂತಿಯನ್ನು ನೆಲೆಗೊಳ ನೆಲೆಗೊಳಿಸೋದ್ರ ಜೊತೆಗೆ ಇಲ್ಲೇ ಕೇವಲ ಅವ್ರು ಮಾಡ್ತಕ್ಕಂಥದ್ದು ಬರೀ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತಕ್ಕಂಥ ವಿಚಾರ ಬಿಟ್ಟರೆ ಮತ್ತೆ ಬೇರೆ ಏನಿಲ್ಲ.
ಕೋಮುವಾದಿಗಳನ್ನು ಮತ್ತು ಮ ಮನುವಾದಿ ಜನರನ್ನು ದೂರ ಇಡಬೇಕಾಗಿದೆ. ಈ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಅವ್ರಿಗೆ ಬೆಂಬಲ ಮಾಡಬಾರ್ದು. ನಾವು ರಾಜ್ಯಾದ್ಯಂತ ಅಹಿಂದ ಸಂಘಟನೆಯನ್ನು ಈಗಾಗಲೇ ನಾವು ಮಾಡಿದ್ದೇವೆ. ನಮ್ಮ ಅಹಿಂದ ವರ್ಗವನ್ನು ಜಾಗೃತಗೊಳಿಸಿದ್ದೀವಿ, ಸಂಘಟನೆ ಮಾಡಿದ್ದೀವಿ. ಸುಮಾರು ರಾಜ್ಯದಲ್ಲಿ ನಾವು ಎಂಬತ್ತು ಪರ್ಸೆಂಟ್ ಇರ್ತಕ್ಕಂಥ ಜನ ಒಕ್ಕಟ್ಟಾಗಿ ಇದ್ದೇವೆ. ಈಗ ಅವರು ಶವದ ಮೇಲೆ ರಾಜಕಾರಣ ಮಾಡ್ತಕ್ಕಂಥ ಮನೋಭಾವನೆ ಉಳ್ಳಂಥವರು. ನಮ್ಮ ಯುವಕರಿಗೆ ಧಾರ್ಮಿಕ ಭಾವನೆಯಿಂದ ಕೆರಳಿಸಿ ಅವ್ರನ್ನ ಕೇಸ್ ಹಾಕ್ಸೋದು, ಅವ್ರನ್ನ ತೊಗೊಂಡೋಗಿ ಕಲ್ಲು ಹೊಡೆಸೋದು, ಅವ್ರ ಕೈಯಾಗ ಕತ್ತಿ ಕೊಡೋದು, ಈ ರೀತಿ ಮಾಡಿ ನಮ್ಮ ಯುವಕರನ್ನ ಗಲಭೆಯಲ್ಲಿ ಗಲಭೆಯಲ್ಲಿ ತೊಡಗಿಸ್ಕೊಳ್ಳೋಕೆ ಪ್ರಚೋದನೆ ಮಾಡ್ತಿದ್ದಾರೆ. ತಮ್ಮ ಮಕ್ಕಳ ಕೈಯಾಗ ಪುಸ್ತಕ ಕೊಟ್ಟಾರ, ನಮ್ಮ ಯುವಕರ ಕೈಯಾಗ ಕಲ್ಲು ಬಡಗಿ ಕತ್ತಿ ಕೊಟ್ಟಾರ. ಈ ಮನೋಭಾವನೆಯನ್ನು ನಾವು ವಿರೋಧ ಮಾಡ್ತೇವೆ. ವಿನಯ್ ಅಸೂಟಿಯವ್ರನ್ನ ಗೆಲ್ಲಿಸ್ತೇವೆ. ಅವರಿಗೆಲ್ಲ ಅಹಿಂದ ವರ್ಗದ ಜನ ಎಂಬತ್ತು ಪರ್ಸೆಂಟ್ ಜಾಗೃತರಾಗ್ಯಾರ, ಒಕ್ಕಟ್ಟಾಗ್ಯಾರ. ಇವ್ರ ಆಟ ಇನ್ನೇನು ನಡೆಯೋದಿಲ್ಲ. ಇಲ್ಲಿ ತನಕ ಇವ್ರದ್ದು ಆಡಿದ್ದೇ ಆಟ ಮಾಡಿದ್ದೇ ಆಗಿತ್ತು, ಇನ್ಮೇಲೆ ಅದು ಆಗಾಕ ಅವಕಾಶ ಇವ್ರಿಗಿಲ್ಲ. ನಮ್ಮ ಅಹಿಂದ ವರ್ಗದ ಜನ ಒಕ್ಕಟ್ಟಾಗಿ ವಿನೋದ್ ಅಸೂಟಿ ಅವ್ರನ್ನ ಗೆಲ್ಲಿಸ್ತಾರೆ.
ನರೇಂದ್ರ ಮೋದಿಯವರು ಸುಮಾರು ಹತ್ತು ವರ್ಷಗಳಿಂದ ನಿರಂತರವಾಗಿ ಅಧಿಕಾರದಲ್ಲಿದ್ದಾರೆ. ಅಧಿಕಾರದಲ್ಲಿದ್ದಾಗ ಅವರು ಅಧಿಕಾರದಲ್ಲಿ ಬರೋಕ್ಕಿಂತ ಮುಂಚೆ ಪೂರ್ವದಲ್ಲಿ ಏನಂತ ಹೇಳಿದ್ರು ತಾವೆಲ್ಲ ಇಡೀ ಜಗತ್ತಿಗೆ ಗೊತ್ತಿದೆ, ಇಡೀ ರಾಷ್ಟ್ರಕ್ಕೆ ಗೊತ್ತಿದೆ, ಇಡೀ ರಾಜ್ಯಕ್ಕೆ ಗೊತ್ತಿದೆ. ಯಾಕಂತ ಬಂದ ಮೇಲೆ ಅವ್ರು ಏನಂತಂದ್ರು, ಅಚ್ಚೇ ದಿನ ಲಾಯಂಗೆ ಅಂತಂದ್ರು. ಅಚ್ಚೇ ದಿನ ಲಾಯಂಗೆ ಅಂತಂತಂತೇಳಿ ಇವತ್ತು ನಾವು ಬರೇ ದಿನ ಕಾಣ್ತಾ ಇದ್ವಿ, ಈಗೂ ಕಾಣ್ತಾ ಇದ್ವಿ. ಕಳೆದ ಹತ್ತು ವರ್ಷಗಳಿಂದ ನಿರಂತರವಾಗಿ ಪ್ರತಿ ವರ್ಷ ಎರಡು ಕೋಟಿ ಜನರಿಗೆ ನಾನು ಉದ್ಯೋಗ ಕೊಡ್ತೀನಿ ಅಂತಂದ್ರೆ ಆ ಉದ್ಯೋಗ ಕೂಡ ಕೊಟ್ಟಿಲ್ಲ. ಜನರ ಬಗ್ಗೆ ವಿಚಾರ ಮಾಡಿದ್ದಾರೆ ಯಾರು ಅಂತಂತಂದ್ರೆ ಪ್ರಹ್ಲಾದ್ ಜೋಶಿ ಅವರು ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಭಾಗದಲ್ಲಿ ಅಹಿಂದ ವರ್ಗದವರಿಗೆ ಏನೂ ಕೆಲಸ ಮಾಡಿಲ್ಲ, ಆಮೇಲೆ ಯಾವುದೂ ನೌಕರಿಯನ್ನು ಕೊಡಿಸಿಲ್ಲ, ಆಮೇಲೆ ಅವರು ಸಮಾಜದ ಬಗ್ಗೆ ಕೆಲಸನೂ ಮಾಡಿಲ್ಲ ಅನ್ನೋದು ಇಡೀ ಅಹಿಂದದ ವರ್ಗದವರು ಇವತ್ತೆಲ್ಲರೂ ಜಾಗೃತಿ ಉಂಟಾಗಿದ್ದಾರೆ. ಆಕೋಸ್ಕರ ಮುಂಬರುವ ದಿನಗಳೊಳಗೆ ಏಳನೇ ತಾರೀಕಿಗೆ ಈ ಭಾಗದಲ್ಲಿ ಪ್ರಹ್ಲಾದ್ ಜೋಶಿ ಅವರಿಗೆ ಸೋಲಿಸಿ ಅವ್ರಿಗೆ ಮನೆ ಕಳಿಸ್ತಾರಂತಂತೇಳಿ ನಮಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ.
ಬಿ ಜೆ ಪಿ ಅಭ್ಯರ್ಥಿಯಾದಂಥ ಪ್ರಹ್ಲಾದ್ ಜೋಶಿ ಅವರು ಎಲ್ಲ ಸಮುದಾಯಗಳಿಗೆ ಅನ್ಯಾಯವನ್ನು ಮಾಡಿರ್ತಕ್ಕಂಥದ್ದು ಎದ್ದು ಕಾಣ್ತಾ ಇದೆ. ಅಹಿಂದ ಮತದಾರರು ಕಾಂಗ್ರೆಸ್ ಪರವಾಗಿಯೇ ಇದ್ದಾರೆ. ಅಂದರೆ ಅವ್ರ ಕೆಲಸ ಕಾರ್ಯಗಳು ಬಡ ಪರವಾಗಿ ಅವ್ರಿಗೆ ಕಾಳಜಿ ಇದ್ದಂಥದ್ದು ಅದನ್ನೆಲ್ಲ ನೋಡಿಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತಾ ಇದ್ದಾರೆ.